Hi hello guys, ಎಲ್ಲರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ ಗಾಯ್ಸ್. ಇವತ್ತಿನ ಟಾಪಿಕಲ್ಲಿ ನಾನು ಏನಪ್ಪ ಅಂತಂದರೆ, ಈ ದುಡ್ಡು ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ ಅಲ್ವಾ? ಬಟ್ ಸುಮಾರು ಜನ ಸುಮ್ಮ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ನಾವು ಈ ರೀತಿ ತಪ್ಪುಗಳನ್ನ ಮಾಡೋದ್ರಿಂದನೇ ನಾವು ತುಂಬಾ ಬಡವರಾಗ್ತಾ ಇರೋದು, ಸರಿನಾ? ಸೊ ಫೈನಾನ್ಷಿಯಲಿ ನಾವು ಮುಂದುವರೆಯೋಕ್ಕಾಗ್ತಲ್ಲ ಅಂತ ಅಂದರೆ ಈ ಥರ ನಾವು ತಪ್ಪುಗಳನ್ನ ಮಾಡ್ತಾ ಇರೋದ್ರಿಂದನೇ ನಮ್ಮ ನಾವು ತುಂಬಾ ಬಡವರಾಗಿ ಇರೋದು, ಸರಿನಾ? ಸೊ ಬನ್ನಿ, ಅದು ಯಾವ್ಯಾವ ತಪ್ಪುಗಳನ್ನ ಮಾಡ್ತಾ ಇದ್ದೀವಿ ಆ್ಯಂಡ್ ಮಾಡಬಾರ್ದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, share ಮಾಡಿ, comment ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡ್ದೇ ಫಟಾಫಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಗಾಯ್ಸ್, ಮೊದಲೇದಾಗಿ ನಾವು ಯಾವ ತಪ್ಪನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀನಿ ನಿಮಗೆ. ಈಗ ಏನಂತ ಅಂದರೆ, ನೀವು ಒಂದು ಜಾಬ್ಗೆ ಹೋಗ್ತಾ ಇರ್ತೀರಾ ಅಂತ ಅಂದ್ಕೊಳ್ರಪ್ಪ, ಸರಿನಾ? ನಿಮಗೆ ಒಂದು ಫಾರ್ಟಿ ತೌಸಂಡ್ ಸ್ಯಾಲ್ರಿ ಅನ್ನೋದು ಇರುತ್ತೆ. ಅದರಲ್ಲಿ ನಿಮ್ಮದು ನಿಮ್ಮ ಮನೆಗೆ ಕಮಿಟ್ಮೆಂಟ್ಸೇ ಜಾಸ್ತಿ ಇರುತ್ತೆ, ಮನೆ ಜವಾಬ್ದಾರಿ ಜವಾಬ್ದಾರಿ ಎಲ್ಲ ನೀವೇ ತೊಗೊಂಡಿರ್ತೀರಾ, ಸರಿನಾ? ಅದರಲ್ಲಿ ಏನು ಮಾಡ್ತೀರಾ ಅಂತ ಅಂದರೆ, ನೀವು ಒಂದು ಐಫೋನ್ ಅನ್ನೋದನ್ನ ತೊಗೊಳ್ತೀರಾ, ಸರಿನಾ? ಒಂದು ಈಗ ನಮ್ಮ ಕಮಿಟ್ಮೆಂಟ್ಸ್ ತಕ್ಕಂಗೆ ನಮಗೆ ಎಷ್ಟಿದೆ ಎಷ್ಟು ಮಾಡಬೇಕು ಅಷ್ಟನ್ನು ಮಾತ್ರ ತೊಗೊಳ್ಬೇಕು ನಾವು. ಈಗ ಒಂದು ಅರವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ನೀವು ಐಫೋನ್ನ ತೊಗೊಳ್ತೀರಾ ಅಂತ ಅಂದ್ಕೊಳ್ಳಿ. ಅದು ಅಲ್ಲದೆ ನಿಮಗೆ ಎಷ್ಟು ದುಡ್ಡು ಲಾಸ್ ಆಗುತ್ತೆ ಅಂತಂದರೆ, ಈಗ ಅಷ್ಟು ಸ್ಯಾಲ್ರಿ ಇದ್ದಾಗ ನಿಮಗೆ ಅಷ್ಟು ಕಮಿಟ್ಮೆಂಟ್ಸ್ ಇರಬೇಕಾದ್ರೆ ನೀವು ಅದಕ್ಕಿಂತ ಸ್ವಲ್ಪ ಕಮ್ಮಿನ ತೊಗೊಳ್ಳೋದು ಒಳ್ಳೆಯದು, ಸರಿನಾ? ಅತಿಯಾಗಿ ಇದ ಇದು ಮಾಡಿದ್ರು ಅತಿಯಾದರೆ ಅಮೃತನೂ ವಿಷ ಅಂತ ಹೇಳ್ತಾರೆ ಅಲ್ವಾ? ಸೊ ಹಾಗಾಗಿ ಈಗ ಒಂದು ಸಿಕ್ಸ್ಟಿ ತೌಸಂಡ್ ಇಲ್ಲ ಫಿಫ್ಟಿ ಫೋರ್ ತೌಸಂಡು ಯಾವುದೋ ಒಂದು ನೀವು ಐಫೋನ್ನ ತೊಗೊಳ್ತೀರಾ. ಅದನ್ನೇನು ಮಾಡ್ತೀರಾ ನೀವು, ನಿಮ್ಮ ಹತ್ರ ಅಮೌಂಟ್ ಇಲ್ಲ ಅಂತ ನೀವೇನು ಮಾಡ್ತೀರಾ ಅಂತಂದರೆ ಒಂದು ಲೋನ್ನ ಹಾಕ್ಬಿಟ್ಟು ಒಂದು ಲೋನಲ್ಲಿ ಆ ಮೊಬೈಲ್ನ ತೊಗೊಳ್ತೀರಾ ಅಂತ ಅಂದ್ಕೊಳ್ಳಿ. ಆ ಲೋನಿಗೆ ನೀವು ಎಕ್ಸ್ಟ್ರಾ ಅಮೌಂಟ್ ಬೇರೆ ಕಟ್ಟಬೇಕಾ? ಸುಮ್ಮನೆ ವೇಸ್ಟ್ ಅಲ್ವಾ ದುಡ್ಡು, ಎಕ್ಸ್ಟ್ರಾ ಅಮೌಂಟ್ ಎಲ್ಲ ಕಟ್ಟೋದು. ಅದ್ರ ಬದಲು ನೀವು ಅದನ್ನೇ ಸ್ವಲ್ಪ ಸ್ವಲ್ಪ ಈಗ ಮಂತ್ಲಿ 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 ನಿಮ್ಮದು ಕಮಿಟ್ಮೆಂಟ್ಸ್ ಎಷ್ಟಿದೆ ಅಷ್ಟನ್ನು ತೀರಿಸ್ಕೊಂಡು ಸ್ವಲ್ಪ ಸ್ವಲ್ಪ ಅದರಲ್ಲೇ ದುಡ್ಡನ್ನು ಸೇವ್ ಮಾಡಿಕೊಂಡು ಮಂತ್ಲಿ ಮಂತ್ಲಿ ಇಷ್ಟಿಷ್ಟು ಅಂತ ನೀವು ಸೇವ್ ಮಾಡಿಕೊಂಡು ಆರಾಮಾಗಿ ನೆಕ್ಸ್ಟು ನೀವು ಒಂದು ಐಫೋನ್ನ ತೊಗೊಳ್ಬೋದು ಅಲ್ವಾ? ಫಿಫ್ಟಿ ತೌಸಂಡ್ ರುಪೀಸ್ ಕೊಟ್ಬಿಟ್ಟು ಐಫೋನ್ ತೊಗೊಂಡ್ರು ಒಂದೇ, ಟ್ವೆಂಟಿ ಫೋರ್ ತೌಸಂಡ್ ರುಪೀಸ್ ಕೊಟ್ಬಿಟ್ಟು ಐಫೋನ್ ತೊಗೊಂಡ್ರು ಒಂದೇ. ಬಟ್ ಅದರಲ್ಲಿ ಸ್ವಲ್ಪ ಕ್ಲಾರಿಟಿ ಮತ್ತು ಫೀಚರ್ಸು ಏನಾದರೂ ಸ್ವಲ್ಪ ಜಾಸ್ತಿ ಇರ್ಬೋದು ಹೊರ್ತು ಯಾವುದಾದ್ರೇನೋ ಅಲ್ವಾ, ಎಲ್ಲ ಐಫೋನ್ಗಳು ಒಂದೇ, ಸರಿನಾ? ಸೊ ಹಾಗಾಗಿ ಇದರಲ್ಲಿ ಈ ಥರ ವೇಸ್ಟ್ ಅಂತೂ ನೀವು ದುಡ್ಡನ್ನ ಮಾಡಲಿಕ್ಕಂತೂ ಹೋಗಬೇಡಿ, ಸರಿನಾ? ಇನ್ನು ನೆಕ್ಸ್ಟು ನೋಡೋದಾದರೆ ಈ ಬ್ರ್ಯಾಂಡೆಡ್ ಬಟ್ಟೆಗಳ ಬಗ್ಗೆ ಮಾತಾಡ್ತೀನಿ. ಈಗ ನೀವು ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಈಗ ಏನೋ ಒಂದು ಸೇಲ್ ಹಾಕಿರ್ತಾರೆ ಅಂತ ಅಂದ್ಕೊಳ್ಳಿ, ಸರಿನಾ? ಎಲ್ಲ ಹೋಗ್ತೀರಾ, ಒಂದು ಸಿಕ್ಸ್ಟಿ ಪರ್ಸೆಂಟು ಇಲ್ಲ ಅಂತಂದರೆ ಒಂದು ಫಾರ್ಟಿ ಪರ್ಸೆಂಟ್ ಇಲ್ಲ ಟ್ವೆಂಟಿ ಪರ್ಸೆಂಟ್ ಯಾವುದೋ ಒಂದು ಸೇಲ್ ಹನ್ ಸೇಲ್ನ ಹಾಕಿರ್ತಾನೆ, ಸರಿನಾ? ಯಾಕೆ ಹಾಕ್ತಾನೆ ಅದನ್ನು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ಅಂತಂದರೆ ಏನೋ ಒಂದು ಸ್ವಲ್ಪ ಒಂದು ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ ಉಳ್ಕೊಂಬಿಟ್ಟಿರುತ್ತೆ ಅಂತ ಅಂದ್ಕೊಳ್ಳಿ, ಸರಿನಾ? ಎಲ್ಲ ಸ್ವಲ್ಪ ಸೇಲಾಗಿ ಇನ್ನು ಸ್ವಲ್ಪ ಯಾವುದೋ ಒಂದು ಅಂದರೆ ಅಷ್ಟು ಚೆನ್ನಾಗಿಲ್ಲದೆ ಇರೋದೆಲ್ಲ ಉಳ್ಕೊಂಡಿರುತ್ತೆ ಅಂತ ಅಂದ್ಕೊಳ್ಳಿ. ಅದನ್ನು ಅವನೇನು ಮಾಡ್ತಾನೆ ಅಂತಂದರೆ ನಿಮಗೆ sixty percent offer, twenty percent offer ಈ ಥರ ಎಲ್ಲ ಬಿಡ್ತಾನೆ, ಓಕೆನಾ? ಸೊ ಅದರಲ್ಲಿ ನೀವು ಯಾವುದೋ ಒಂದು ಬಟ್ಟೆನ ತೊಗೊಂಡು ಬರ್ತೀರಾ, ತೊಗೊಂಡು ಬರ್ ಓಕೆ ತೊಗೊಂಡು ಬರ್ತೀರಾ ಅಂತ ಅಂದ್ಕೊಳ್ಳಿ. ತೊಗೊಂಡು ಬಂದಮೇಲೆ ನೀವು ಅದನ್ನು ಸುಮ್ಮನೆ ಸೈಡಲ್ಲಿ ಇಟ್ಬಿಟ್ರೆ ಏನು ಯೂಸು? ನೀವು ಅದನ್ನು ಹಾಕ್ಕೊಳ್ಬೇಕು, ಆಯಿತಾ? ಒಂದೆರಡು ಸಲ ಹಾಕೊಂಡ್ಬಿಟ್ಟು ಅಲ್ಲೇ ಇಟ್ಬಿಡೋದು, ಇಲ್ಲ ಒಂದು ಸಲ ಹಾಕ್ಕೊಂಡು ಅಲ್ಲೇ ಇಟ್ಬಿಡೋದು, ಇನ್ನು ಅದು ಬೇಜಾರು ನಮಗೆ ಅನ್ನೋ ಥರ ಅಲ್ಲೇ ಇಟ್ಬಿಡೋದು, ಆ ಥರ ಎಲ್ಲ ಮಾಡಿದ್ರೆ ಏನು ಯೂಸು ಅಲ್ವಾ? ಸೊ ನೀವು ಅಷ್ಟು ದುಡ್ಡೆಲ್ಲ ಕೊಟ್ಬಿಟ್ಟು ತೊಗೊಂಬಿಟ್ಟು ನೀವು ಈಗ ಒಂದು ಶೂಸ್ನ ನೀವು ತೊಗೊಳ್ತೀರಾ ಅಂತಂದರೆ ಒಂದು ಎರಡು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಆ ಥರ ಬ್ರ್ಯಾಂಡೆಡ್ ಶೂಸ್ನ ತೊಗೊಳ್ತೀರಾ ಅಂತಂದರೆ, ಈಗ ಶೂಸ್ ಅಂತೂ ನೀವು ಮಾಮೂಲಿ ಹಾಕ್ಕೊಳ್ತೀರಾ. ಬಟ್ ಬಟ್ಟೆಗಳನ್ನ ಏನು ಮಾಡ್ತಾರೆ ಅಂತಂದರೆ ನಮ್ಮ ಜನಗಳು ಇವಾಗ ಒಂದೆರಡು ಸಲ ಹಾಕ್ತಾರೆ, ಅದಾಗಲೇ ನಮಗೆ ಒಂಥರ ಬೇಜಾರು ಅನ್ನೋ ಥರ ಮಾಡ್ತೀರಾ. ಸೊ ಅದನ್ನು ತೊಗೊಂಬಂದು ನೀವು ಸುಮ್ಮನೆ ಇಟ್ಟುಬಿಟ್ರೆ ಯೂಸ್ ಇಲ್ಲ. ಸೊ ಹಾಗಾಗಿ ನಿಮಗೆ ನಿಮಗೆ ಬೇಕು ಅಂದರೆ ನೀವು ಹಾಕ್ಕೊಳ್ತೀರಾ ಯಾವಾಗ್ಲೂ, ನಾನು ಇಡಲ್ಲ ಅಪ್ಪ, ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ ಅಂತಂದರೆ ಮಾತ್ರ ಅಷ್ಟು ದುಡ್ಡನ್ನ ನೀವು ಕೊಟ್ಬಿಟ್ಟು ತೊಗೊಳ್ಳಿ. ಸುಮ್ಮ ಸುಮ್ಮನೆ ದುಡ್ಡಿದೆ ಅಂತ ಅಂದ್ಬಿಟ್ಟು ಸುಮ್ಮನೆ ವೇಸ್ಟೆಲ್ಲ ಮಾಡಿಕೊಂಡ್ರೆ ಅದರಿಂದ ಏನೂ ಯೂಸ್ ಇಲ್ಲ, ಸರಿನಾ? ಹಾಗೆಯೇ ಇನ್ನು ನೆಕ್ಸ್ಟು ನೋಡೋದಾದರೆ, ಮೊನ್ನೆ ನಾನು ಹಣನ how to save money ಅಂತ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಯಾವ ರೀತಿ ನಮ್ಮ ಗೃಹಿಣಿಯರು ತಲೆನ ಉಪಯೋಗಿಸ್ಬಿಟ್ಟು ಈ ಥರ ಮನೆಯಲ್ಲಿ ಅಂದರೆ ರೇಷನ್ಸ್ ಆಗಿರಬಹುದು, ಇದರಲ್ಲೆಲ್ಲ ಯಾವ ರೀತಿ ದುಡ್ಡನ್ನ ನಾವು ಉಳಿಸಬಹುದು ಅಂತಂದರೆ ಲಕ್ಷಗಟ್ಟಲೆ ನಾವು ಸೇವ್ನ ಮಾಡ್ಬೋದು ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಫುಲ್ಲು ಡೀಟೇಲಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದನ್ನು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಏನಂದರೆ ಗಾಯ್ಸ್, ಈಗ ಒಂದು ಮಗುನ ನೀವು ಸ್ಕೂಲಿಗೆ ಸೇರಿಸ್ಬೇಕು ಅಂತ ಅಂದ್ಕೊಳ್ಳಿ, ಒಂದು ಎಲ್ ಕೆ ಜಿಗೆ ಸೇರಿಸ್ಬೇಕು ಅಂತ ಅಂದ್ಕೊಳ್ಳಿ. ಈಗ ಈಗಿನ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಒಂದು ನೀವು ಒಂದು ಎರಡು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಈ ಥರ ದುಡ್ಡು ಕೊಟ್ಬಿಟ್ಟು ಸೇರಿಸಿದ್ರೆ ಅದೇ ಒಂದು ಟ್ರೆಂಡ್ ಇವಾಗ. ಏನೋ ಒಂಥರ ಸ್ಟೇಟಸ್ನ ತೋರಿಸ್ಕೊಳ್ಳೋದಕ್ಕೆ ತೇರಿಸ್ ಸೇರಿಸ್ತಾ ಇದ್ದೀವಿ ಈ ಥರ ಅನ್ನೋ ಥರ ಆಗ್ಬಿಡುತ್ತೆ, ಸರಿನಾ? ಸೊ ನಮ್ಮ ಲಿಮಿಟ್ ಎಷ್ಟಿದೆ, ಈಗ ನೀವು ಎರಡು ಲಕ್ಷ ಕೊಟ್ಟರು ಅದೇ ಎಜುಕೇಷನ್ನು ಓದಿಸ್ಲಿಕ್ಕೆ ಅಲ್ವಾ? ನೀವು ಐವತ್ತು ಸಾವಿರ ಕೊಟ್ಟು ಓದಿಸಿದ್ರು ಅದನ್ನೇ ಹೇಳ್ಕೊಡೋದು ಅವರು. ನೀವು ಎರಡು ಲಕ್ಷ ಕೊಡೋ ಕಡೆನೂ ಅದನ್ನೇ ಹೇಳ್ಕೊಡೋದು, ಐವತ್ತು ಸಾವಿರ ಕೊಟ್ಬಿಟ್ಟು ಬೇರೆ ಸ್ಕೂಲಿಗೆ ಸೇರಿಸಿದ್ರು ಅಲ್ಲೂ ಕೂಡ ಅದನ್ನೇ ಹೇಳ್ಕೊಡೋದು. ಎಜುಕೇಷನ್ ಅಂತೂ ಬೇರೆ ರೀತಿ ಯಾವುದು ಏನೂ ಆಗೋದಿಲ್ಲ, ಸರಿನಾ? ಇವಾಗಿನ ಜನ್ರೇಷನಲ್ಲಿ ಏನಂತಂದರೆ ಗಾಯ್ಸ್, ಈ ಎಜುಕೇಷನ್ ಹೆಂಗಾಗ್ಬಿಟ್ಟಿದೆ ಅಂತಂದರೆ ದುಡ್ಡುಗೋಸ್ಕರನೇ ಎಜುಕೇಷನ್ನೇ ಎಲ್ಲರೂ ಮಾರ್ಕೊಳ್ತಿದ್ದಾರೆ ಅನ್ನೋ ಥರ ಆಗ್ಬಿಟ್ಟಿದೆ. ಯಾವ ಸ್ಕೂಲ್ ನೋಡಿ, ಎಲ್ಲಿ ನೋಡಿ ಎಷ್ಟು ಡೊನೇಷನ್ನು ಅಂತಂದರೆ, ಒಂದು ಎಲ್ ಕೆ ಜಿಗೆ ಮಗುನ ಸೇರಿಸ್ತೀವಿ ಅಂತಂದರೆ ಗೌರ್ಮೆಂಟ್ ಸ್ಕೂಲ್ಗಂತೂ ಇವಾಗ ಯಾರೂ ಸೇರಿಸಲ್ಲ ಗಾಯ್ಸ್. ಎಲ್ಲರೂ ನಮ್ಮ ಮಕ್ಕಳು ಚೆನ್ನಾಗಿರಬೇಕು. ಅವಾಗೇನೋ ದುಡ್ಡಿಗೆ ತುಂಬಾ ಪ್ರಾಬ್ಲಮ್ಸ್ ಇತ್ತು ಆವಾಗಿನ ಕಾಲದಲ್ಲಿ. ನಾವೆಲ್ಲ ಚಿಕ್ಕವರಿದ್ದಾಗ ದುಡ್ಡಿಗೆ ಅಷ್ಟೊಂದು ಪ್ರಾಬ್ಲಮ್ಸು, ಒಂದೊಂದು ರೂಪಾಯಿನೂ ಕೂಡ ಆವಾಗ ತುಂಬಾ ಇಂಪಾರ್ಟೆಂಟು, ಸರಿನಾ? ನಮ್ಮ ಮನೆಯಲ್ಲಿ ನಿಜ ನೀವು ನಂಬ್ತಿರೋ ಬಿಡ್ತಿರೋ, ನಮ್ಮ ಡ್ಯಾಡಿ ಒಂದು ರುಪಿನೂ ಕೊಡ್ತಾ ಇರಲಿಲ್ಲ ನಮಗೆ. ನಮಗೆ ದುಡ್ಡು ಅನ್ನೋದನ್ನೇ ಅವರು ನಮಗೆ ತೋರಿಸ್ಕೊಡ್ಲಿಲ್ಲ. ಏನು ಬೇಕೋ ಎಲ್ಲ ಕೇಳಿದ್ರೆ ಕೊಡಿಸ್ತಾಯಿದ್ರು. ಬಟ್ ದುಡ್ಡು ಅಂತಂದರೆ ಅವರು ನಮಗೆ ಆ ಥರ ಅಂದರೆ ಖರ್ಚು ಮಾಡಿಬಿಡ್ತಾರೆ ಮುಂದಕ್ಕೆ. ನಾವು ಚಿಕ್ಕದ್ರಿಂದ ನಾವು ಯಾವ ರೀತಿ ಮಕ್ಕಳನ್ನ ಬೆಳೆಸ್ತೀವಿ ಆ ರೀತಿ ಅವ್ರು ಇರ್ತಾರೆ ಅಂತ ನಮಗೆ ಯಾವುದೇ ಒಂದು ದುಡ್ಡನ್ನ ಅವರು ಒಂದು ರೂಪಾಯಿ ಕೂಡ ನಮಗೆ ಕೊಡ್ತಾ ಇರಲಿಲ್ಲ. ಏನೇ ಕೇಳಿದ್ರು ಕೊಡಿಸ್ತಾಯಿದ್ರು, ಸರಿನಾ? ಹಾಗೆಯೇ ಆವಾಗಿನ ಕಾಲದಲ್ಲಿ ತುಂಬಾ ದುಡ್ಡಂದರೆ ಪ್ರಾಬ್ಲಮ್ಸ್ ಇತ್ತು ಅಲ್ವಾ? ಸೊ ಹಾಗಾಗಿ ಈಗಿನ ಕಾಲದಲ್ಲಿ ಏನಂತಂದರೆ ನಿಜವಾಗ್ಲೂ ನಾವು, ನಾನು ಕಾನ್ವೆಂಟಲ್ಲೇ ಓದಿದ್ದು, ನಾನು ಸೆಂಟ್ ಜೋಸಫಲ್ಲೇ ಓದಿದ್ದು, ನಾನು ಮಂಡ್ಯ ಸೆಂಟ್ ಜೋಸಫಲ್ಲಿ ಓದಿದ್ದು. L K G to tenth ನಾನು ಅಲ್ಲೇ ಓದಿದ್ದು. ಬಟ್ ನಿಜವಾಗ್ಲೂ ನನಗೆ ಗೊತ್ತಿರುವಂಗೆ ಇಷ್ಟು ಅಂತಂದರೆ ನೋಡಿ, ಎಲ್ ಕೆ ಜಿಗೆ ಇಲ್ಲಿ ಮೈಸೂರಲ್ಲಿ L K G Saint Joseph ಆಗಿರಬಹುದು, ಇಲ್ಲ ಬೇರೆ ಸ್ಕೂಲ್ಗಳಾಗಿರಬಹುದು, ಎಷ್ಟು ಡೊನೇಷನ್ಗಳು ಅಂತಂದರೆ ನಿಜವಾಗ್ಲೂ ಎಲ್ಲ ಸ್ಕೂಲ್ಗಳಿಗೂ ಗಾಯ್ಸ್ ಒಂದು ನಿಜವಾಗ್ಲೂ ಒಂದು ನಾರ್ಮಲ್ ಆಗಿರೋ ಸ್ಕೂಲಿಗೆ ಸೇರಿಸ್ತೀವಿ ಅಂತಂದ್ರೂ ಒಂದು ತರ್ಟಿ ಟು ಫಾರ್ಟಿ ತೌಸಂಡ್ ಅಂತೂ ನಮ್ಮ ಕೈಯಲ್ಲಿ ಇಟ್ಕೊಳ್ಳೇಬೇಕು. ಆ ಥರ ಆಗ್ಬಿಟ್ಟಿದೆ ಇವಾಗಿನ ಜನ್ರೇಷನಲ್ಲಿ ಅಲ್ವಾ? ಸೊ ಹಾಗಾಗಿ ಗಾಯ್ಸ್ ನಾವೇನು ಮಾಡಬೇಕು ಅಂತಂದರೆ ಎಲ್ಲಿ ಹೇಳ್ಕೊಟ್ರು ಎಜುಕೇಷನ್ ಒಂದೇ ಅಲ್ವಾ? ಸೊ ಹಾಗಾಗಿ ನಮ್ಮದು ಎಷ್ಟಿದೆ ಅಷ್ಟನ್ನು ನಾವು ಸೇರಿಸೋಣ. ತುಂಬ ನಾವು ಡಿಗ್ನಿಟಿ ಮೇಂಟೈನ್ ಮಾಡೋಕ್ಕೋಸ್ಕರ ಇಲ್ಲ ಸ್ಟೇಟಸ್ನ ಮೇಂಟೈನ್ ಮಾಡೋಕ್ಕೋಸ್ಕರ ಈ ಥರ ಎಲ್ಲ ನಾವು ನಮ್ಮ ಹತ್ರ ಇರೋ ದುಡ್ಡನ್ನ ಖರ್ಚು ಮಾಡ್ಕೊಂಬಿಟ್ರೆ ಮುಂದೆ ಫ್ಯೂಚರಲ್ಲಿ ನಾವು ಏನು ಮಾಡೋದು ಹೇಳಿ ಅಲ್ವಾ? ಮುಂದೆ ನಾವು ಒಂದು ಸೈಟ್ ತಗೊಳ್ಳೋದಾಗಿರಬಹುದು, ಇಲ್ಲ ಒಂದು ಮನೆ ಮಾಡೋದಾಗಿರಬಹುದು, ಇಲ್ಲ ಏನೋ ಒಂದು, ಇಲ್ಲ ಮುಂದಕ್ಕೆ ಮಕ್ಕಳದು ಈಗ ಒಂದು P U C tenth P U ಸಿವರೆಗೂ ನಾವು ಅಷ್ಟೊಂದೆಲ್ಲ ದುಡ್ಡನ್ನ ನಾವು ಖರ್ಚು ಮಾಡಿಬಿಟ್ಟು ಸೇರಿಸ್ಬಿಟ್ರೆ ಇನ್ನು ನೆಕ್ಸ್ಟ್ ಎಜುಕೇಷನ್ಗೆ ಏನು ಮಾಡ್ತೀರಾ? ಇಂಜಿನಿಯರಿಂಗ್ಗೆ ಮಾಡಿಸೋದಾಗಿರಬಹುದು, ಇಲ್ಲ ಅಂತಂದರೆ ಮೆಡಿಕಲ್ಗೆ ಸೇರಿಸ್ತೀರಾ ಅಂತಂದರೆ ಆವಾಗ ತುಂಬಾ ದುಡ್ಡನ್ನ ಖರ್ಚು ಮಾಡಬೇಕಾಗುತ್ತೆ ಅಲ್ವಾ? ಸೊ ಇವಾಗಲೇ ನೀವು ಎಲ್ಲನೂ ದುಡ್ಡನ್ನ ಇಲ್ಲಿಗೆ ಎಲ್ ಕೆ ಜಿಗೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ನೀವು ದುಡ್ಡನ್ನ ವೇಸ್ಟ್ ಮಾಡಿಬಿಟ್ರೆ ಆವಾಗ ಮುಂದಕ್ಕೆ ಏನು ಮಾಡ್ತೀರಾ ನೀವು? ಒಂದು ಮನೆಯೂ ತೊಗೊಳಕ್ಕಾಗಲ್ಲ, ಇಲ್ಲ ಅಂತಂದರೆ ಒಂದು ಸೈಟ್ ಕೂಡ ತೊಗೊಳಕ್ಕಾಗಲ್ಲ. ಬರೀ ನಿಮ್ಮ ಮಕ್ಕಳಿಗೆ ನೀವು ಓದ್ಸೋಕ್ಕೆ ದುಡ್ಡನ್ನ ಹಾಕ್ಬಿಟ್ರೆ ನೀವು ಮುಂದೆ ಫ್ಯೂಚರ್ ಕತೆ ಏನು ಅಲ್ವಾ? ಸೊ ಯೋಚನೆ ಮಾಡಿ. ಈ ಥರ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತುಂಬ ಕಮ್ಮಿ ಬೆಲೆ ನಾರ್ಮಲ್ ಆಗಿರೋದು ಒಳ್ಳೆ ಸ್ಕೂಲ್ಗೆ ಮಕ್ಕಳನ್ನ ಸೇರಿಸಿ. ಓದೋರು, ಇನ್ನೊಂದು ಹೇಳ್ತೀನಿ ಗಾಯ್ಸ್, ಓದೋ ಮಕ್ಕಳು ಎಲ್ಲಿದ್ರೂ ಓದ್ತಾರೆ ಅಲ್ವಾ? ಒಂದು ಸ್ಟ್ಯಾಂಡರ್ಡ್ ಸ್ಕೂಲಲ್ಲಿದ್ದರೂ ಓದ್ತಾರೆ, ಒಂದು ನಾರ್ಮಲ್ ಸ್ಕೂಲಲ್ಲಿದ್ದರೂ ಓದೇ ಓದ್ತಾರೆ. ಸೊ ಹಾಗಾಗಿ ದುಡ್ಡನ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಎಲ್ಲ ನಾವು ಮಾಡ್ತಾ ಇರೋದ್ರಿಂದನೇ ಗಾಯ್ಸ್ ನಾವು ತುಂಬಾ ನಾವು ಬಡವರಾಗ್ತಾ ಇರೋದು ಹೊರತು ನಾವು ಒಂದು ರಿಚ್ಚಾಗಿ ನಾವು ಬೆಳೆಯಲಿಕ್ಕೆ ಆಗ್ತಾಯಿಲ್ಲ ಅಲ್ವಾ? ಸೊ ಹಾಗಾಗಿ ನಮ್ಮ ಹತ್ರ ಎಷ್ಟು ದುಡ್ಡಿದೆ ಅಷ್ಟನ್ನು ನಾವು ಉಳಿಸ್ಕೊಂಡು ಸ್ವಲ್ಪ ಸೇವಿಂಗ್ಸ್ನ ಮಾಡಿಕೊಂಡು ಮುಂದೆ ಫ್ಯೂಚರ್ನ ನೋಡೋದು ತುಂಬಾ ಒಳ್ಳೆಯದು, ಸರಿನಾ? ಸೊ ಇನ್ನೊಂದೇನು ಹೇಳ್ತೀನಿ ಅಂದರೆ ಗಾಯ್ಸ್, ಈಗ ಸೇವಿಂಗ್ಸ್ನ ಮಾಡ್ತಾ ಇರ್ತೀರಾ ನೀವು, ಸರಿನಾ? ಆದರೆ ನೀವು ಸೇವಿಂಗ್ಸ್ನ ಮಾಡೋದ್ರ ಜೊತೆಗೆ ಅದನ್ನು ಎಲ್ಲಿ ಖರ್ಚು ಮಾಡ್ತೀರಾ ಅನ್ನೋದೇ ನಿಮಗೆ ಗೊತ್ತಾಗೋದಿಲ್ಲ ಅಲ್ವಾ? ಸೊ ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಆರಾಮಾಗಿ ನಾನು ಕೆಲವೊಂದು ವೀಡಿಯೋಸ್ನ ಮಾಡಿ ಹಾಕಿದ್ದೀನಿ, ಯಾವ ರೀತಿ ಸೇವಿಂಗ್ಸ್ನ ಮಾಡಬಹುದು ಅಂತಲೂ ನಾನು ಹೇಳಿದ್ದೀನಿ. ಒಂದು ಆರ್ ಡಿ ಕಟ್ಟೋದಾಗಿರಬಹುದು, ಆ ಥರ ಮಾಡ್ಕೊಳ್ಳಿ. ಆ ಥರ ಮಾಡೋದ್ರಿಂದ ಒಂದು ಇಷ್ಟು ಪರ್ಸೆಂಟ್ ಅಂತ ನಿಮಗೆ ಅವರು ದುಡ್ಡನ್ನ ಕೊಡ್ತಾರೆ. ಅದರಲ್ಲೂ ಕೂಡ ನೀವು ಆರಾಮಾಗಿ ದುಡ್ಡನ್ನ ಸೇವ್ ಮಾಡ್ಕೊಳ್ಬಹುದು. ಇಲ್ಲಾಂತಂದರೆ ಪೋಸ್ಟ್ ಆಫೀಸಲ್ಲೂ ಅಷ್ಟೇ ಸುಮಾರು ಸ್ಕೀಮ್ಸ್ ಎಲ್ಲ ಇದೆ, ಮಕ್ಳಿಗೂ ಇದೆ, ಅದನ್ನೆಲ್ಲ ಕಟ್ಕೊಳ್ಳಿ. ಈ ಥರ ಎಲ್ಲ ಮಾಡೋದ್ರಿಂದ ನಾವು ಸ್ವಲ್ಪ ರಿಚ್ ಆಗ್ಬೋದು, ಸರಿನಾ? ಸುಮ್ಮನೆ.
ಮಾಮೂಲಿ ದುಡ್ಡನ್ನ ಸೇವ್ ಮಾಡಿಕೊಂಡು ಯಾವುದು ಖರ್ಚು ಮಾಡಿ ಯಾವುದು ಸೇವ್ ಮಾಡಿರ್ತೀರ ಅಂತ ಅಂದ್ಕೊಳ್ಳಿ, ಸರಿನಾ? ಆ ದುಡ್ಡನ್ನ ಈಗ ನಾನು ಹೇಳಿದ್ನಲ್ಲ ಆಗಲೇ, ಈಗ ಐಫೋನ್ ತೊಗೋಬೇಕು ಅಂತ ಆಸೆ ಇರುತ್ತೆ ನಿಮಗೆ, ಆಗ ಲೋನಲ್ಲಿ ಬೇಡಪ್ಪ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ನೀವು ಒಟ್ಟಿಗೆ ಸೇವಿಂಗ್ಸ್ ದುಡ್ಡನ್ನ ನೀವು ಅಲ್ಲಿಗೆ ಹಾಕ್ಬಿಟ್ರೆ ಎಷ್ಟು ಬೇಜಾರಾಗ್ಬಿಡುತ್ತೆ ಅಲ್ವಾ? ಈ ಥರ ಒಂದು ಏನೋ ಒಂದು ಅಷ್ಟು ವರ್ಷದಿಂದ ನಾನು ಸೇವಿಂಗ್ಸ್ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ತೊಗೊಂಡೋಗಿ ನಾನು ಇಲ್ಲಿಗೆ ಹಾಕ್ಬಿಟ್ಟೆ ಅಂತ ಅಂದರೆ ತುಂಬ ಬೇಜಾರಾಗುತ್ತೆ. ಸೊ ಹಾಗಾಗಿ ಆ ಥರ ತಪ್ಪೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ನಮ್ಮ ಮನೆಯಲ್ಲಿರುವಂಥ ಗೃಹಿಣಿಯರು ಅಷ್ಟೇ, ಆದಷ್ಟು ಮನೆಯಲ್ಲಿ ವೇಸ್ಟ್ ಮಾಡಬೇಡಿ ಯಾವುದನ್ನು. ತುಂಬಾ ಕಷ್ಟ ಇದೆ ಅದು ಈಗಿನ ಜನ್ರೇಷನ್ನಂತೂ. ಒಂದು ದಿನಸಿ ಆಗಿರಬಹುದು, ಒಂದು ಪೆಟ್ರೋಲ್ ಚಾರ್ಜಸ್ ನೋಡಿ ಇವಾಗ ಎಷ್ಟು ರೇಟ್ ಮಾಡ್ತಿದ್ದಾರೆ ಅಲ್ವಾ, ಪೆಟ್ರೋಲು ಡೀಸೆಲ್ ಎಲ್ಲ ತುಂಬ ರೇಟ್ ಜಾಸ್ತಿ ಆಗ್ತಿದೆ. ಹಾಗೆಯೇ ದಿನಸಿಗಳು ಅಷ್ಟೇ ತುಂಬಾ ರೇಟ್ ಜಾಸ್ತಿ ಆಗ್ತಿದೆ. ಆದಷ್ಟು ನಮ್ಮ ಮಹಿಳೆಯರು ಮನೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಎಲ್ಲ ಅಂತಂದರೆ ಜಾಸ್ತಿ ವೇಸ್ಟನ್ನು ಮಾಡೋಕ್ಕೆ ಹೋಗಬೇಡಿ, ಎಷ್ಟು ಬೇಕು ಅಷ್ಟೇ ನಿಮ್ಮ ಮನೆಗೆ ಮಾಡ್ಕೊಳ್ಳಿ. ಸುಮ್ಮನೆ ತುಂಬಾ ಕಷ್ಟ ಗಾಯ್ಸ್ ಈಗಿನ ಜನ್ರೇಷನಲ್ಲಿ ಆ ದುಡ್ಡನ್ನ ಸಂಪಾದನೆ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ವೇಸ್ಟ್ ಅಂತೂ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಸೇವ್ನ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫ್ಯೂಚರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ತಪ್ಪುಗಳನ್ನೆಲ್ಲ ನಾವು ಮಾಡ್ತಾ ಇರೋದ್ರಿಂದನೇ ನಿಜವಾಗ್ಲೂ ನಾವು ಮುಂದೆ ಬರೋಕ್ಕೆ ಆಗ್ತಾಯಿಲ್ಲ, ಸರಿನಾ? ನಾವು ಬಡವರಾಗಿದ್ದೀವಿ ಅಂತ ಅಂದರೆ, ನಾವು ರಿಚ್ ಆಗಿಲ್ಲ, ಬಡವರಾಗೇ ಇದ್ದೀವಿ ಅಂತಂದರೆ ಈ ರೀತಿ ತಪ್ಪುಗಳು, ಸರಿನಾ? ಸೊ ನನಗೇನು ಗೊತ್ತು, ನನಗೆ ಎಷ್ಟು ಗೊತ್ತು ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಓಕೆನಾ? ಸೊ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ನನಗೆ ಏನು ಗೊತ್ತೋ ಅದನ್ನು ಹೇಳಿದ್ದೀನಿ ಗೈಸ್, ಸರಿನಾ? comment ಮಾಡಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತಾ ಅಂತ comment ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ ನಿಮಗೆ ಇಷ್ಟ ಆಗಿದೆ ಅಂತ, ಸರಿನಾ? ಆದಷ್ಟು share ಮಾಡಿ, ಎಲ್ಲರಿಗೂ ಕೂಡ ಇದು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, comment ಮಾಡಿ, ಇನ್ನೂ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನಾನು ಅದನ್ನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care. ಹಾಗೆಯೇ subscribe ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಬಾಯ್ ಬಾಯ್.